ನಿಮ್ಮ ಸ್ಕಿನ್ ತುಂಬ ಗ್ಲೋ ಆಗಬೇಕಾ? ಶಾಶ್ವತವಾಗಿ ನಿಮ್ಮ ಸ್ಕಿನ್ ಚಿಕ್ಕ ಮಕ್ಕಳ ಥರ ಇರಬೇಕಾ? ಹಾಗೆಯೇ ನಿಮ್ಮ ಆರೋಗ್ಯ ಡಬಲ್ ಆಗಬೇಕಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ನಮ್ಮ ಸ್ಕಿನ್ ಗ್ಲೋ ಆಗಬೇಕು, ವೈಟಾಗಿ ಕಾಣಬೇಕು, ಚಂದ ಕಾಣಬೇಕು ಅಂತ ನಾವು ಮಾಯಿಶ್ಚರೈಸರ್ ಅಥವಾ ಡೇ ಕ್ರೀಮನ್ನು ಹೇಗೆ ಅಪ್ಲೈ ಮಾಡ್ತೀವಿ, ಇದೇ ಥರ ಆ ಗ್ಲೋ ಶಾಶ್ವತವಾಗಿ ಇರಬೇಕು, ಯಾವಾಗಲೂ ನಾವು ಹೀಗೇ ಇರಬೇಕು, ಯಂಗಾಗಿ ಇರಬೇಕು, ಚೆನ್ನಾಗಿ ಇರಬೇಕು ಅಂತಂದರೆ ದೇಹದ ಒಳಗಡೆಯಿಂದ ಕೂಡ ನಮ್ಮನ್ನು ನಾವು ಆರೈಕೆ ಮಾಡೋದು ತುಂಬಾ ಮುಖ್ಯ. ನೀರನ್ನು ನಾವು ಎಷ್ಟು ಕುಡಿತೀವೋ ಅಷ್ಟು ಒಳ್ಳೆಯದು. ಸ್ಕಿನ್ ಹೈಡ್ರೇಟ್ ಆಗಿರುತ್ತೆ, ತುಂಬಾ ಹೆಲ್ದಿಯಾಗಿರ್ತೇವೆ. ಬಟ್ ಈ ನೀರು ಕುಡಿಯುವಾಗ ಬರೀ ನೀರು ಕುಡಿಯದೆ ಅದಕ್ಕೆ ಕೆಲವು ಸ್ಪೆಷಲ್ ಇಂಗ್ರೀಡಿಯೆಂಟ್ಸನ್ನು ಹಾಕ್ಬಿಟ್ಟು ಕುಡಿದರೆ ಅದರ ಲಾಭ ಅಂತೂ ಅದ್ಭುತವಾಗಿರುತ್ತೆ. ಇವತ್ತು ಅಂಥದ್ದೇ ಒಂದು ಮ್ಯಾಜಿಕಲ್ ವಾಟರ್ ಬಗ್ಗೆ ಅಥವಾ ಮ್ಯಾಜಿಕಲ್ ನೀರು ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಈ ನೀರನ್ನು ನೀವು ದಿನ ಅಥವಾ ವಾರಕ್ಕೊಂದು ಮೂರ್ನಾಲ್ಕು ಸರಿ ಕುಡಿಯೋದ್ರಿಂದ ಸ್ಕಿನ್ ನಿಮ್ಮದು ಡಬಲ್ ಗ್ಲೋ ಆಗುತ್ತೆ, ಆರೋಗ್ಯ ನಿಮ್ಮದು ವೃದ್ಧಿ ಆಗುತ್ತೆ, ವೆಯ್ಟ್ ಲಾಸ್ಗೆ ಕೂಡ ಇದು ತುಂಬಾ ಉಪಕಾರಿಯಾಗುತ್ತೆ, ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಟೋಟಲ್ ಆಗಿ ನಿಮ್ಮ ಹೆಲ್ತ್ ಜಾಸ್ತಿ ಆಗುತ್ತೆ. ಅಂಥ ಅದ್ಭುತವಾಗಿರುವಂಥ ಒಂದು ರೆಸಿಪಿಯನ್ನು ಹೇಳ್ತಾ ಇದ್ದೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ಬಗ್ಗೆ ನಿಮ್ಮ ಫೀಡ್ಬ್ಯಾಕನ್ನು ಕೂಡ ಕೊಡಲಿಕ್ಕೆ ಮರಿಬೇಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಇವತ್ತೊಂದು ನಾನು ವಿಶೇಷವಾಗಿರುವಂತಹ ಇನ್ಫ್ಯೂಸ್ಡ್ ವಾಟರ್ ಬಗ್ಗೆ ಹೇಳ್ತಾ ಇದ್ದೇನೆ. ಈ ನೀರನ್ನು ದಿನ ಕುಡಿಯೋದ್ರಿಂದ ಇದು ಸ್ಕಿನ್ಗೆ ತುಂಬ ಒಳ್ಳೆಯದು. ನಮ್ಮ ಸ್ಕಿನ್ನನ್ನು ಯಾವಾಗಲೂ ಯಂಗಾಗಿರೋ ಥರ ಕಾಣುತ್ತೆ, ಅಂದರೆ ಸುಕ್ಕನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ, ಗ್ಲೋ ಕೊಡುತ್ತೆ. ಹಾಗೆಯೇ ಇನ್ನೊಂದು ಏನು ಅಂತಂದರೆ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಇದನ್ನ ಮಾಡೋದಕ್ಕೆ ನಮಗೆ ಬೇಕಾಗಿರೋದು ಸೌತೆಕಾಯಿ, ಪುದೀನ ಸೊಪ್ಪು ಮತ್ತು ಲಿಂಬೆ. ಫಸ್ಟ್ ಏನು ಅಂತಂದರೆ ಎಲ್ಲದನ್ನು ನಾವು ಸಿಪ್ಪೆ ಏನು ತೆಗೆಯೋದು ಬೇಡ, ಸೌತೆಕಾಯಿದು ಮತ್ತು ಲಿಂಬೆ ಕೂಡ ಅಷ್ಟೇ. ಮೊದಲಿಗೆ ನಾವು ಎಲ್ಲದನ್ನು ಒಂಚೂರು ಕ್ಲೀನಾಗಿ ತೊಳ್ಕೊಬೇಕು. ತೊಳೆದಾದ ನಂತರ ಒಂದು ಪಾತ್ರೆಯಲ್ಲಿ ಕ್ಲೀನಾಗಿರುವಂಥ ನೀರು ಹಾಕಿ ಅದರಲ್ಲಿ ಸೌತೆಕಾಯಿ ಸಿಪ್ಪೆ ಸುಳಿಯದೆ, ಹಾಗೆಯೇ ಪುದೀನ ಸೊಪ್ಪು ಒಂದು ಸ್ವಲ್ಪ ಮತ್ತು ಲಿಂಬೆನ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ನೆನೆಸಿಡ್ಬೇಕು. ಇದು ಯಾಕೆ ನೆನೆಸಿಡೋದು ಅಂತಂದರೆ ನಾವು ಎಷ್ಟೇ ತೊಳೆದರೂ ಕೂಡ ಇದರಲ್ಲಿ ಕೆಮಿಕಲ್ ಅಂಶ ಎಲ್ಲ ಇದ್ದರೆ ಅದು ಹೊರಟೋಗುತ್ತೆ. ಅಂದರೆ ಅಷ್ಟು ನಾವು ಕ್ಲೀನಿಂಗ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡಬೇಕು. ಅದಾದ ನಂತರ ಇದನ್ನ ಸ್ಲೈಸ್ ಥರ ಕಟ್ ಮಾಡ್ಕೋಬೇಕು. ಲಿಂಬೆನ ಒಂದು ಮೂರು ಈ ಥರ ಮೂರು ಸ್ಲೈಸ್ ಸಾಕು. ಅದಾದ ನಂತರ ಸೌತೆಕಾಯಿದು ಕೂಡ ಒಂದು ಮೂರು ಸ್ಲೈಸ್ ಸಾಕು. ಅದನ್ನ ತಗೊಂಡು ಸ್ವಲ್ಪ ಪುದೀನ ತಗೊಂಡು ಒಂದು ಗ್ಲಾಸಿಗೆ ಕ್ಲೀನಾಗಿರುವಂಥ ಕುಡಿಯುವ ನೀರನ್ನು ಹಾಕ್ಕೊಂಡು ಈ ಸ್ಲೈಸ್ ಮಾಡಿಟ್ಟಿದ್ವಲ್ವ, ಅಂದರೆ ಸೌತೆಕಾಯಿದು ಲಿಂಬೆ ಇದನ್ನ ಹಾಕ್ಕೊಂಡು ಕೊನೆಗೆ ಒಂದು ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಇದನ್ನು ನಾವು ಏನು ಅಂತಂದರೆ ರಾತ್ರಿ ಮಲಗುವಾಗ ರೆಡಿ ಮಾಡಿಟ್ಟು ಬೆಳಗ್ಗೆ ಬ್ರಷ್ ಮಾಡಿ ಆದ ನಂತರ ಖಾಲಿ ಹೊಟ್ಟೆಗೆ ಕುಡಿಬೋದು, ಅಂದರೆ ಅದರ ನೀರನ್ನು ಕುಡಿಬೋದು. ಇಲ್ಲದಿದ್ದರೆ ಒಂದು ನಾಲ್ಕು ಗಂಟೆ ಇದನ್ನ ನೀರಲ್ಲಿ ಬಿಟ್ಬಿಟ್ಟು ಆಮೇಲೆ ಆ ನೀರನ್ನು ನಾವು ಕುಡಿಬೋದು.
ನ ನಿಮಗೆ ಬಾಟ್ಲಲ್ಲಿ ನೀರು ದಿನ ನೀವು ಆಫೀಸ್ಗೆಲ್ಲ ಹೋಗಿ ಕುಡಿತೀರಾ ಅಂತಂದರೆ ನಾವು ಆ ಬಾಟಲಿಗೆ ಈ ಲಿಂಬೆ ಸ್ಲೈಸ್ ಮತ್ತು ಸೌತೆಕಾಯಿ ಸ್ಲೈಸ್, ಪುದೀನ ಸೊಪ್ಪನ್ನು ಹಾಕ್ಕೊಂಡು ಹಾಗೆ ಇಟ್ಕೊಂಡು ಹೋಗಿ ಅದನ್ನೇ ನಾವು ಕುಡಿತಾ ಇರ್ಬೋದು. ಇದರಿಂದ ಏನಾಗುತ್ತೆ ಅಂತಂದರೆ ಒಂದು ನಮ್ಮ ರಕ್ತ ಶುದ್ಧಿಯಾಗುತ್ತೆ, ದೇಹದಲ್ಲಿರುವಂಥ ಕೆಟ್ಟ ಕಲ್ಮಶಗಳು, ನಂಜಿನ ಅಂಶ ಕೂಡ ದೂರ ಆಗುತ್ತೆ. ದೇಹನ ಹೈಡ್ರೇಟ್ ಆಗಿ ಇಡಲಿಕ್ಕೆ ಸಹಾಯ ಮಾಡುತ್ತೆ. ಇದರಿಂದ ನಮ್ಮ ಸ್ಕಿನ್ನ ಆರೋಗ್ಯ ವೃದ್ಧಿ ಆಗುತ್ತೆ. ಇನ್ನೊಂದೇನು ಅಂತಂದರೆ ವೆಯ್ಟ್ ಲಾಸ್ಗೆ, ಅಂದರೆ ಡೈಜೆಷನ್ನೆಲ್ಲ ಇದು ಇಂಪ್ರೂವ್ ಮಾಡೋದ್ರಿಂದ ವೆಯ್ಟ್ ಲಾಸ್ಗೆ ಕೂಡ ಇದು ತುಂಬಾ ಒಳ್ಳೆಯದು. ಓವರಾಲಾಗಿ ಹೇಳಬೇಕು ಅಂತಂದರೆ ದೇಹದ ಆರೋಗ್ಯನ ಡಬಲ್ ಮಾಡುತ್ತೆ. ನಾವು ತುಂಬಾ ಹೆಲ್ದಿಯಾಗಿರ್ಬೋದು. ಇದನ್ನು ಏನು ಅಂತಂದರೆ ನೀವು ದಿನಾ ಕುಡಿಬೋದು ಅಥವಾ ಅವಾಗವಾಗ ಕುಡಿತಾ ಇರ್ಬೋದು. ವಾರದಲ್ಲಿ ಒಂದು ಮೂರು ನಾಲ್ಕು ಸರಿ ಆದರೂ ಕುಡಿತಾ ಇರ್ಬೋದು. ಇಷ್ಟೇ. Thanks ಎಲ್ರಿಗೂ.